ಐದನೇದು ಪದಿನೆಟ್ಟಾಂ ಪಡಿ. ಪದಿನೆಟ್ಟಾಂ ಪಡಿ ಅಂದ್ರೆ ಕನ್ನಡದಲ್ಲಿ ಹದಿನೆಂಟು ಮೆಟ್ಲು ಅಂತ ಅರ್ಥ. ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೆ ನಾವು ಹತ್ಕೊಂಡು ಹೋಗುವ ಪವಿತ್ರವಾದ ಹದಿನೆಂಟು ಮೆಟ್ಟಲು ಅದು. ಮಾಲೆ ಹಾಕೊಂಡು ಇರುಮುಡಿ ಕಟ್ಟು ಇಟ್ಕೊಂಡಿರುವ ಭಕ್ತರಿಗೆ ಮಾತ್ರ ಆ ಮೆಟ್ಟಿಲು ಹತ್ತುವ ಅನುಮತಿ ಇದೆ. ಇಲ್ಲಿರುವ ಹದಿನೆಂಟು ಮೆಟ್ಟಲಿಗೂ ಆದಿದೇವಿಗಳು ಇದ್ದಾರೆ. ಈ ಪ್ರತಿ ಮೆಟ್ಲಿಗೂ ಇರುವ ವಿಶೇಷತೆಯ ಬಗ್ಗೆ ಇನ್ನೊಂದು ವಿಡಿಯೋನ ನಾವು ಮಾಡ್ತೀವಿ. ಆ ವಿಡಿಯೋನ ನೋಡ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಅಯ್ಯಪ್ಪ ಸ್ವಾಮಿ ಮೆಟ್ಟಿಲು ಅಂತ ಕಮೆಂಟ್ ಮಾಡಿ. ಅಯ್ಯಪ್ಪ ಸ್ವಾಮಿ ತನ್ನ ಸನ್ನಿಧಾನದಿಂದ ಧ್ಯಾನ ಮಾಡಲು ಆ ದೇವತೆಗಳು ಸ್ವಾಮಿಯನ್ನು ತಮ್ಮ ಮೇಲೆ ಹತ್ತಲು ಪ್ರಾರ್ಥಿಸುತ್ತಾರೆ. ಆವಾಗ ಅಯ್ಯಪ್ಪ ಸ್ವಾಮಿ ಅವರ ಭಕ್ತರು ಸಹ ಅವರನ್ನು ನೋಡಲು ಬರುತ್ತಾರೆ ಎಂದು ಹೇಳಿದರು. ಹಾಗಂತ ಸ್ವಾಮಿ ಹೇಳಿದಾಗ ದೇವತೆಗಳು ಖಂಡಿತವಾಗಿಯೂ ಮಂಡಲದ ನಿಯಮಗಳನ್ನು ಮತ್ತು ನಿಯಮಗಳೊಂದಿಗೆ ಒಂದು ಪ್ರತಿಯೊಂದು ಕರ್ತವ್ಯವನ್ನ ಸರಿಯಾಗಿ ಯಾರು ಪೂರೈಸ್ತಾರೋ ಅವರಿಗೆ ಮಾತ್ರ ನಮ್ಮ ಮೇಲೆ ಹತ್ತುವ ಅನುಮತಿ ಕೊಡ್ತೀವಿ ಅಂತ ಒಂದು ವರವನ್ನ ತಗೊಂಡ್ರು. ಅನಾಥ ರಕ್ಷಕನೇ ಶರಣಮಯ್ಯಪ್ಪ, ಆಪತ್ ಬಾಂಧವನೇ ಶರಣಮಯ್ಯಪ್ಪ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಶರಣಮಯ್ಯಪ್ಪ, ಕಲಿಯುಗ ವರದನೇ ಶರಣಮಯ್ಯಪ್ಪ, ಕನ್ನಿಮೂಲ ಗಣಪತಿ ಭಗವಾನೇ ಶರಣಮಯ್ಯಪ್ಪ, ಕಾಂತಮಲೈ ವಾಸನೆ ಶರಣಮಯ್ಯಪ್ಪ, ಪದಿನೆಟ್ಟಾಂಬಡಿ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಹಾಗಂತ ಶರಣಘೋಷ ಹೇಳ್ಕೊಂಡೇ ಹತ್ಬೇಕು.